ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಳೆದ 5 ದಿನಗಳಿಂದ Laxmeshwar Shirahatti ಮುಂಡರಗಿ ಭಾಗದಲ್ಲಿ ಗೋವಿನ ಜೋಳ ಖರೀದಿ ಕೇಂದ್ರ ಆರಂಭಿಸುವಂತೆ ಒತ್ತಾಯಿಸಿ ನಡೆಯುತ್ತಿರುವ ಅಹೋರಾತ್ರಿ ಹೋರಾಟಕ್ಕೆ ವಿವಿಧ ರೈತರ ಸಂಘಟನೆಗಳಿಂದ ವ್ಯಾಪಕ ಬೆಂಬಲ ವ್ಯಕ್ತವಾಗುತ್ತಿದೆ. ಬುಧವಾರ ಪಟ್ಟಣದಲ್ಲಿ ಆರಂಭವಾಗುತ್ತಿರುವ ಕುಮಾರಣ್ಣ ಉಪವಾಸ ಸತ್ಯಾಗ್ರಹದಲ್ಲಿ ಅದರಹಳ್ಳಿ ಗವಿಮಠದ ಡಾಕ್ಟರ್ ಕುಮಾರ ಮಹಾರಾಜರೊಂದಿಗೆ ರೈತ ಮುಖಂಡರಾದ ರಾಮಣ್ಣ ಗೌರಿ, ಬಸವರಾಜ್ ಬೆಂಡಿಗೇರಿ, ಕುಂದಗೋಳ ಕಲ್ಯಾಣಪುರದ ಬಸವರಾಜನವರು ಮತ್ತು ಜಮಖಂಡಿಯ ಮಹಾಂತ ಗುರುಗಳಿದ್ದರು. ಈ ಸಂದರ್ಭದಲ್ಲಿ Shirahatti ಯ ಫಕೀರ ದಿಂಗಲಿಂಗೇಶ್ವರ ಶ್ರೀಗಳು ರೈತರ ಹೋರಾಟ ವೇದಿಕೆಗೆ ಭೇಟಿ ನೀಡಿ ರೈತರನ್ನು ಉದ್ದೇಶಿಸಿ ಮಾತನಾಡಿದರು. ಸರ್ಕಾರವು ಕಬ್ಬು ಮತ್ತು ಮೆಕ್ಕೆಜೋಳ ಬೆಳೆಗಾರರಿಗೆ ನೀಡಿದ ಮನ್ನಣೆಯಂತೆ ಗೋವಿನ ಜೋಳ ಖರೀದಿ ಕೇಂದ್ರ ಆರಂಭಿಸಲು ಮನ್ನಣೆ ನೀಡಬೇಕು. ಒಂದು ವೇಳೆ ಸರ್ಕಾರ ರೈತರ ಬೆಂಬಲಕ್ಕೆ ನಿಲ್ಲದಿದ್ದರೆ ಮೆಕ್ಕೆಜೋಳ ಬೆಳೆದ ಎಲ್ಲಾ ರೈತರು ತಮ್ಮ ಗೋವಿನ ಜೋಳವನ್ನು ಬೀದಿಗೆ ಸುರಿದು ರಸ್ತೆ ಬಂದು ಮಾಡಿ ಕಠಿಣ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ದಿಂಗಾಲೇಶ್ವರ ಶ್ರೀಗಳು ಎಚ್ಚರಿಸಿದರು. ವರದಿ ವೀರೇಶ್ ಗುಗರಿ.
ಸಂಪ್ರದಾಯ ಆಗೈತಿ, ಪರಂಪರೆ ಆಗೈತಿ. ಅದು ಬಿಜೆಪಿ ಸರ್ಕಾರ ಬಂದ್ರು ಅಷ್ಟೇ, ಕಾಂಗ್ರೆಸ್ ಸರ್ಕಾರ ಬಂದ್ರು ಅಷ್ಟೇ, ದಳದ ಸರ್ಕಾರ ಬಂದ್ರು ಅಷ್ಟೇ. ಇವತ್ತಿನ ತನಕ ನಿಜವಾದ ರೈತ ಪರವಾದ ಸರ್ಕಾರಗಳು ಬಂದಿಲ್ಲ ಅನ್ನುವಂಥದ್ದು ನಮ್ಮ ತಿಳುವಳಿಕೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ನಮ್ಮ ಮಂಜು ಮಾಗಡಿ ಭಾಷಣ ಮಾಡಿದ ಪ್ರಕಾರ ಕ್ಯಾಬಿನೆಟ್ ಇದೆ, ಆ ಕ್ಯಾಬಿನೆಟ್ನಲ್ಲಿ ಸಿಹಿ ಸುದ್ದಿ ಬರ್ತದೆ, ಒಳ್ಳೇದಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಬರ್ಲಿ ಅಂತ ನಾವು ಆಶಿಸ್ತೀವಿ, ಒಳ್ಳೆ ಸುದ್ದಿ ಬರ್ಲಿ ಅಂತೇಳಿ ನಾವು ಆಶಿಸ್ತೀವಿ. ಇವರು ರೈತನಿಗೆ ಸಿಹಿ ಸುದ್ದಿ ಕೊಡೋದು ರೈತನ ಸಲುವಾಗಿ ಅಲ್ಲ, ಈ ನಾಡಿನ ಹಿತದ ಸಲುವಾಗಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ರೈತರಿಗೆ ಒಳ್ಳೇದಾಯ್ತು ಅಂತಂದ್ರೆ ಅದು ರಾಜ್ಯಕ್ಕೂ ಒಳ್ಳೇದಾಗ್ತದೆ, ದೇಶಕ್ಕೂ ಒಳ್ಳೇದಾಗ್ತದೆ. ರೈತನಿಗೆ ಅನ್ಯಾಯ ಆಯ್ತು ಅಂತಂದ್ರೆ ಎಲ್ಲರಿಗೂ ಕೂಡ ಅನ್ಯಾಯ ಆದಂಗೆ ಆಗ್ತದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ವಿಚಾರ ಮಾಡಬೇಕಾಗಿದೆ. ಇವತ್ತಿನ ದಿವಸ ನಾನು ಬಹಳ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಬಹಳ ಮಾತಾಡಿ ಇದನ್ನ ಭಾಷಣದ ವೇದಿಕೆ ಮಾಡೋದು ಬೇಡ. ಒಂದೇ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ, ರೈತರಿಗೆ ಬಿಟ್ಟಿದ್ದದರ ಆಯ್ಕೆ. ಒಂದು ವೇಳೆ ಇವತ್ತ ನಿಮ್ಮ ಬೇಡಿಕೆ ಈಡೇರದೇ ಇದ್ರೆ, ಇವತ್ತಿನ ದಿವಸ ನಿಮ್ಮ ಬೇಡಿಕೆ ಈಡೇರದೇ ಇದ್ರೆ, ನಾಳೆ 21ನೇ ತಾರೀಕಿಗೆ, ನಾಳೆ ಬಿಟ್ಟು ನಾಡ್ದು ಬೆಳಿಗ್ಗೆ ನಾನೊಂದು ಸುದ್ದಿಗೋಷ್ಠಿ ಮಾಡ್ತೀನಿ ಯಾವ್ದಾದ್ರು ಒಂದು ಜಿಲ್ಲಾ ಕೇಂದ್ರದಲ್ಲಿ. ಏನ್ ಮಾಡ್ಬೇಕಪ್ಪ ರೈತರು ಅಂತಂದ್ರ, ನೀವೇನು ಬೆಳೆದಿರಲ್ಲ ಎಲ್ಲ ಗೋವಿನ ಜೋಳನ ಎಲ್ಲಿ ಒಟ್ಟಬೇಕಪ್ಪ ಅಂದ್ರ ಆಯಾ ತಾಲೂಕಿನ MLAನ ಮನೆ ಮುಂದ ಮತ್ತು ಜಿಲ್ಲಾಧಿಕಾರಿ ಆಫೀಸಿನ ಮುಂದೆ ಒಟ್ಟಬೇಕಾದ್ರೆ.
ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮತ್ತು ಆಯಾ ತಾಲೂಕಿನ ಶಾಸಕರ ಮನೆ ಮುಂದೆ. ಇಲ್ಲಂತೂ ಬಹಳ ಹಿಡಿಯಂಗಿಲ್ಲಲ್ಲ, ಒಂದ್ ಊರ್ ಗೋಂಜಾಳ ತಂದು ಹಾಕಿದ್ರೆ ಅವ್ರ ಮನೆಯನ್ನು ಮುಚ್ಚೋಕೈತಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಬಹುಶಃ ಇದಕ್ಕೊಂದು ದೊಡ್ಡ ಇತಿಹಾಸ ಬರ್ದಂಗ ಆಗುತ್ತೆ ಅಂತಕ್ಕಂತಹ ವಿಚಾರ ನಮ್ದು. ನೀವು ಅದನ್ನ ರೋಡ್ನ್ಯಾಗ ಇಟ್ಕೊಂಡು ಕುಂತೀರಿ, ಅದು ರೋಡ್ನ್ಯಾಗ ಅಡ್ಡಾಡಕ್ಕೆ ದಾರಿ ಬಿಟ್ಟು ಹಾಕೊಂಡು ಕುಂತೀರಿ. ಎಲ್ಲಾ ಕಡೆಗೆ ರೋಡ್ನ್ಯಾಗ ಗ್ವಾಂಜಾಳನ ಹೆಂಗ ಹಾಕಿರಿ ರೈತರಂತಂದ್ರ ಒಂದ್ ಕಡೆಗೆ ದಾರಿ ಬಿಟ್ಟು ಹಾಕಿರಿ. ಶೀಘ್ರದೊಳಗ ಏನಾಗ್ಬೇಕಪ್ಪ ಅಂದ್ರೆ ಇವತ್ತಿಂದ ಇವತ್ತನೇ ಎಲ್ಲ ರಸ್ತೆಗಳು ಗ್ವಾಂಜಾಳ ಹರಡಿ ಬಂದ್ ಮಾಡಿಬಿಡ್ಬೇಕು. ಅವನು ಎಲ್ಲಾ ರಸ್ತೆಗಳು ಬಂದ್ ಆಗ್ಬೇಕು. ಎಲ್ಲಾ ರಸ್ತೆಗಳು 2 ದಿವಸ ಬಂದ್ ಮಾಡ್ರಿ, 2 ತಾಸಿನ್ಯಾಗ ನಿರ್ಣಯ ಆಗುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನ ನಿಮಗೆ ನಾವು ಹೇಳಕ್ ಬಯಸ್ತೀವಿ. ಅಲ್ಲೊಂದು ಇಲ್ಲೊಂದು ರಸ್ತೆ ಅಲ್ಲ, ಯಾವ್ಯಾವ ರಸ್ತೆದೊಳಗ್ ಗ್ವಾಂಜಾಳ ಹಾಕಿರಿ ಆಯಾ ರಸ್ತೆದೊಳಗ ಗಾಡಿ ಅಡ್ಡಾಡ್ಲಾರ್ದಂಗ ಮಾಡಿದ್ರಿ ಅಂತಂದ್ರ ನಮ್ಮಂತ ಗಾಡ್ಯಾಗ ಅಡ್ಡಾಡವ್ರಿಗೆ ಬಿಸಿ ಮುಟ್ಟಬೇಕು ಮೊದಲ. ಯಾಕಂದ್ರ ಕುಂತವ್ರ ಸಂಕಟ ಅಡ್ಡಾಡವ್ನಿಗೆ ಗೊತ್ತಿರೋದಿಲ್ಲ, ಕುಂತವ್ರ ಸಂಕಟ ಅಡ್ಡಾಡವ್ನಿಗೆ ಗೊತ್ತಿರೋದಿಲ್ಲ. ಈ ಕುಂತವ್ರದ್ದು ಅಡ್ಡಾಡವ್ರ ಸಂಕಟ ಅಧಿಕಾರದಾಗ ಇದ್ದವ್ರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೆ ಗೊತ್ತಾಗ್ಬೇಕಪ್ಪ ಅಂತಂದ್ರ ರಾಜ್ಯದ ಯಾವ್ಯಾವ ರಸ್ತೆಗಳಲ್ಲಿ ಗ್ವಾಂಜಾಳ ಅದಾವ ಆ ಎಲ್ಲಾ ಗ್ವಾಂಜಾಳನ ರಸ್ತೆಗೆ ಹಾಕೊಂಡು ಎಲ್ಲಾ ರಸ್ತೆಗಳು ಬಂದ್ ಆದಾಗ ಮಾತ್ರ ಇದಕ್ಕೊಂದು ಏನಾದ್ರೂ ಎಚ್ಚರ ಆದೀತು ಅಂತಕ್ಕಂಥದ್ದನ್ನ ಹೇಳಿ, ಕಬ್ಬು ಬೆಳೆಗಾರರಲ್ಲಿ ಇರ್ತಕ್ಕಂತಹ ಒಗ್ಗಟ್ಟು ಈ ಗ್ವಾಂಜಾಳ ಬೆಳೀತಕ್ಕಂತಹ ರೈತರಲ್ಲಿ ಬಂದಾಗ ಮಾತ್ರ ನಿಮಗೆ ವರ ಸಿಕ್ಕೀತೆ ಹೊರತಾಗಿ ಇಲ್ಲ ಅಂದ್ರೆ ನಿಮ್ ಬದುಕಿಗೆ ಶಾಪ ಆಗುತ್ತೆ ಅಂತಕ್ಕಂಥದ್ದು. ನಾವು ಕೂಡ ಎಲ್ಲಾ ತರದ ಬೆಳೆಗಳನ್ನ ಬೆಳೆದು ದುಃಖ ಅನುಭವಿಸಿದವ್ರೆ. ನಾವು ಏನು ಒಂದು ತರ ದುಃಖ ಅನುಭವಿಸಿದ ಸ್ವಾಮಿಗಳಲ್ಲ. 100 ಎಮ್ಮೆ ಕಟ್ಟಿ ಎಮ್ಮೆಯಾಗ ಏನ್ ಸುಖ ಐತಿ ಗೊತ್ತೈತಿ ನಮಗ. 250 ಆಕಳ ಕಟ್ಟಿ ಆಕಳದಾಗ ಏನ್ ಸುಖ ಐತಿ ಗೊತ್ತೈತಿ ನಮಗ. ಬಸಣ್ಣ ನಾವು ಅದನ್ನ ಮಾತಾಡ್ತಿರ್ತೀವಿ ಆಗ್ಲಲ್ಲೇ. ನಾವು ಎಲ್ಲಾ ತರದ ಜೋಳ ಹಾಕಿ, ಎಲ್ಲಾ ತರದ ಬೀಜಗಳನ್ನ ಹಾಕಿ, ಇವು ಸೀಡ್ಸು ಅದು ಇದು ಎಲ್ಲಾ ಬೆಳೆಗಳನ್ನ ಬೆಳೆದು ರಾತ್ರಿ ನಿಮ್ಮಂಗ ಹೋಗಿ ನಾವು ಪಟಗ ಈ ಹೆಗಲ ಮೇಲಿನ ಶಲ್ಯ ತೆಗೆದಿಟ್ಟು ರಾತ್ರಿ ನೀರ್ ಹಾಸಿದವರ ಅದೀವಿ. ಎಲ್ಲದನ್ನೂ ಮಾಡಿ ರೈತಗ ನಿಜವಾದ ಸಂಕಟ ಏನೈತಿ ಅಂತಕ್ಕಂತಹದ್ದನ್ನ ತಿಳ್ಕೊಂಡಂತ ಸ್ವಾಮಿಗಳಾಗಿರೋದ್ರಿಂದ ಇವತ್ತಿನ ದಿವಸ ಸಿಹಿ ಸುದ್ದಿ ಬರ್ಲಿ, ಬರ್ಲಿಲ್ಲ ಅಂತಂದ್ರ ನಾಳಿನಿಂದ ಅದನ್ನ ಬಹಳ ರಾಜ್ಯ ಮಟ್ಟದಲ್ಲಿ ದೊಡ್ಡ ಪ್ರಮಾಣ ಒಂದು ಬದಲಾವಣೆ ಮಾಡೋಣ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸೇರಿ ಜಂಟಿಯಾಗಿ ಒಂದು ನಿರ್ಣಯವನ್ನ ಕೈಗೊಂಡಾಗ ಮಾತ್ರ ರೈತನಿಗೆ ವರ ಅಂತಕ್ಕಂಥದ್ದು ಸಿಗ್ತದೆ. ನಾವು ರಾಜ್ಯ ಸರ್ಕಾರದ ಪರವಾಗಿನೂ ಮಾತಾಡ್ತಾ ಇಲ್ಲ ಮತ್ತು ಕೇಂದ್ರ ಸರ್ಕಾರದ ಪರವಾಗಿನೂ ಮಾತಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ರೈತರ ಪರವಾದ ಯೋಜನೆಗಳನ್ನ ಬಿಟ್ಟಿಲ್ಲ, ಬಿಡಬೇಕು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು ಇವತ್ತಿನ ದಿವಸ ಸಿಹಿ ಸುದ್ದಿ ಬರಲಿಲ್ಲ ಅಂದ್ರೆ ಮತ್ತೊಂದು ನಿರ್ಣಯವನ್ನು ಮಾಡೋಣ ಅನ್ನುವಂತಹ ಮಾತನ್ನು ಹೇಳ್ತಾ, ಸ್ವಾಮೀಜಿಯವರಿಗೆ ಈಗ ರಕ್ತದ ಒತ್ತಡವನ್ನ ಪರೀಕ್ಷೆ ಮಾಡ್ತಾ ಇದ್ರು. ಜೊತೆಗೆ ಚುಚ್ಚಿ, ಬೆರಳಿಗೆ ಚುಚ್ಚಿ ರಕ್ತ ತಕ್ಕೊಂಡು ಅದ್ರಾಗ ಶುಗರ್ ಎಷ್ಟೈತಿ ಅಂತ ನೋಡ್ತಾ ಇದ್ರು. ಎಲ್ಲಾ ಬೆರಳಿಗೆ ತೂತ್ ಹಾಕೋ ಕೆಲಸ ಆಗ್ಬಾರ್ದು. ಸ್ವಾಮಿಗಳು ಎಲ್ಲಾ ಬೆರಳಿಗೆ ತೂತ್ ಹಾಕ್ಯಾಕ ಆಟಾಟ ಆಟಾಟ ರಕ್ತ ತೆಗೆದು, ಮೊದಲ ರಕ್ತ ಇಲ್ಲ ಅವ್ರ ಮೈಯಾಗ, ಉಪವಾಸ ಇದ್ದು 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 ಅವ್ರು ಬರೇ ಉಪವಾಸ ಮಾಡೋದ್ರೊಳಗ ನಿಸ್ಸೀಮ್ ಸ್ವಾಮಿಗಳವರು. ಈಗ ಇಷ್ಟು ದಿವಸ ಪರಮಾತ್ಮನಿಗಾಗಿ ಉಪವಾಸ ಮಾಡ್ತಾ ಇದ್ರು, ಈಗ ರೈತನಿಗಾಗಿ ಉಪವಾಸವನ್ನ ಮಾಡಿದ್ದಾರೆ. ಅವರು ಮೂರ್ ಮೂರು ತಿಂಗಳ ಉಪವಾಸ ಇದ್ದವರಿಗೆ ರೂಢಿ ಐತಿ. ಆದ್ರೆ ಭಗವಂತನಿಗಾಗಿ ಉಪವಾಸ ಮಾಡೋದಕ್ಕೂ ರೈತನ ಬೇಡಿಕೆಯನ್ನು ಈಡೇರಿಸುವುದಕ್ಕಾಗಿ ಉಪವಾಸ ಮಾಡೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇರ್ತದೆ. ಸರ್ಕಾರ ಒಬ್ಬ ಸ್ವಾಮೀಜಿಯವರು, ಅದು ದಲಿತ ಸಂಪ್ರದಾಯದ ಸ್ವಾಮೀಜಿಯವರು ಉಪವಾಸ ಸತ್ಯಾಗ್ರಹವನ್ನ 4ನೇ ದಿವಸದಲ್ಲಿ ನಿರಾಹಾರ, ಒಂದೇ ಒಂದು ಹನಿ ನೀರು ಕುಡಿಲಾರ್ದಂಗ ಅವ್ರು ಮಾಡ್ತಾ ಇರೋದ್ರಿಂದ ಕೂಡಲೇ ಈ ನಿರ್ಣಯವನ್ನು ಕೈಗೊಂಡು ರೈತನಿಗೆ ಮೊದಲೇ ಮಳಿ ಸಮಸ್ಯೆ ಆಗಿದೆ ವಿಪರೀತ. ಈ ಸಾರಿ ಅಂತೂ ಆ ಜೋಳ ಬಂದಿದ್ದೇ ಒಂದು ದೊಡ್ಡ ಪವಾಡ ಅನ್ನೋ ರೀತಿ ಒಳಗ ಭೂಮಿ ಒಳಗ ಗ್ವಾಂಜಾಳ ಬಂದಿಲ್ಲ, ನೀರಾಗ ಗ್ವಾಂಜಾಳ ಬಂದಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ಕೊಂಡು.